ಎಲ್ರಿಗೂ ನಮಸ್ಕಾರ. ಇವತ್ತಿನ ಶಾಸ್ತ್ರೀಯ Shastra ಚಾನಲ್ನ ವಿಷಯ ಏನಪ್ಪ ಅಂತಂದರೆ ಅರಳಿ ಮರ, ಔದುಂಬರ ಮರ ಮತ್ತು ashwat vruksha, ಇದರ ಮಹತ್ವ ಏನು ಮತ್ತು ಯಾಕೆ ನಾವು ಅದಕ್ಕೆ ಪೂಜೆಯನ್ನು ಮಾಡಬೇಕನ್ನೋದು. ಹೌದು ಸ್ನೇಹಿತರೆ, ನಾವು ಜೀವನದಲ್ಲಿ ಗೊಂದಲ ಮತ್ತು ಕಷ್ಟಕ್ಕೆ ಉಂಟಾದಾಗ ಹೆಚ್ಚಾಗಿ ದೇವಸ್ಥಾನಗಳಿಗೆ ಭೇಟಿ ನೀಡುತ್ತೇವೆ. ಅಂಥ ಸಮಯದಲ್ಲಿ ಅಲ್ಲಿ ಆಲದ ಮರ, ಅರಳಿ ಮರ ಅಥವಾ ಅಶ್ವತ್ಥ ವೃಕ್ಷವನ್ನು ನೋಡೋದು ಸಹಜ. ಹೌದು ಸ್ನೇಹಿತರೆ, ಜೀವನದಲ್ಲಿ ಕಷ್ಟ ಅಥವಾ ಗೊಂದಲ ಉಂಟಾದಾಗ ನಾವು ದೇವಸ್ಥಾನಗಳಿಗೆ ಭೇಟಿ ನೀಡೋದು ಸಹಜ. ಅಲ್ಲಿ ಆಲದ ಮರ, ಅರಳಿ ಮರ, ಔದುಂಬರ ಮರ ಅಥವಾ ಅಶ್ವತ್ಥದ ವೃಕ್ಷವನ್ನು ಕಾಣ್ತೀವಿ. ಅವು ದೇವಸ್ಥಾನದ ಆವರಣದಲ್ಲಿ ಏಕೆ ಇರ್ತವೆ ಅಥವಾ ಅದನ್ನು ಅಲ್ಲಿ ಏಕೆ ಬೆಳೆಸಿರ್ತಾರೆ ಮತ್ತು ಅದನ್ನು ಪೂಜೆಯನ್ನು ಏಕೆ ಮಾಡಬೇಕನ್ನೋದು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲು ನಾನು ನಿಮಗೆ ತಿಳಿಸ್ಲಿಕ್ಕೆ ಬಯಸೋದೇನಪ್ಪ ಅಂತಂದರೆ, ಇವೆಲ್ಲವೂ ಗಿಡಗಳಲ್ಲ, ಇವುಗಳನ್ನು ನಾವು ಮರಗಳೆಂದು ಕರೆಯುತ್ತೇವೆ. ಕಾರಣ, ಇವು ಬೃಹದಾಕಾರವಾಗಿ ಬೆಳೆದು ಅಲ್ಲಿ ಇರುವಂತಹ ಸ್ಥಳವನ್ನು ಸಕಾರಾತ್ಮಕಗೊಳಿಸಲು ಇವು ಸಹಾಯ ಮಾಡುತ್ತವೆ. ವೈಜ್ಞಾನಿಕವಾಗಿ ವಿಚಾರ ಮಾಡಿದಾಗ ನಾವು ಮರಗಳ ಕೆಳಗೆ ಕೂತಾಗ ನಮಗೆ ಶಾಂತಿ, ನೆಮ್ಮದಿ ಅಥವಾ ನಮ್ಮ ದಣಿವು ಕೂಡ, ಆಯಾಸ ಎಲ್ಲವೂ ಕಡಿಮೆ ಆಗುತ್ತೆ. ಕಾರಣ ಏನಿರ್ಬೋದು? ಏಕೆಂದರೆ ಆ ಮರದಿಂದ ಹೊರಸೂಸುವಂತಹ ಆಮ್ಲಜನಕದ ಪರಿಣಾಮ ಹೆಚ್ಚು ರೀತಿಯಲ್ಲಿ ನಮಗೆ ಸಿಗುತ್ತೆ. ಕಾರಣ, ಗಿಡ ಮತ್ತು ಸಸ್ಯಗಳಿಗಿಂತ ಮರಗಳು ಹೆಚ್ಚಾಗಿ ಆಮ್ಲಜನಕವನ್ನು ಸೂಸುತ್ತವೆ. ಅದರಲ್ಲಿ ನಾವು ದೇವಸ್ಥಾನದಲ್ಲಿ ಕಾಣುವಂತಹ ಅರಳಿ ಮರ, ashwat vruksha, ಔದುಂಬರ ವೃಕ್ಷ ಇವುಗಳು ಹೆಚ್ಚಾಗಿ ಆಮ್ಲಜನಕವನ್ನು ಸೂಸೋದ್ರಿಂದ ನಮಗೆ ನೆಮ್ಮದಿ ಅಲ್ಲದೆ ಶಾಂತಿಯೂ ಕೂಡ ದೊರಕುತ್ತೆ. ಸಮಸ್ಯೆಯು ಹಲವು ಬಗೆಯಿಂದ ಕೂಡಿರ್ತವೆ. ಅದಕ್ಕೆ ಬೇಕಾದಂತಹ ಉತ್ತರ ನಮಗೆ ಆ ಒಂದು ಪೂಜೆಯ ಕೈಂಕರ್ಯಗಳಿಂದ ಸಿಗ್ತವೆ. ಯಾವಾಗ ಮನಸ್ಸು ಗೊಂದಲಗೊಳಗಾಗುತ್ತೆ ಆವಾಗ ನಾವು ಪೂಜೆಯನ್ನು ಮಾಡಿದಾಗ ಆ ವೃಕ್ಷದಿಂದ ಉಂಟಾಗುವ ಒಂದು ಕಾಸ್ಮಿಕ್ ಎನರ್ಜಿ ನಮ್ಮ ದೇಹವನ್ನು ಪ್ರವೇಶಿಸಿದಾಗ ಆ ಪೂಜೆಯಿಂದ ಸಾಕಾರ ರೂಪದಲ್ಲಿ ನಮಗೆ ಒಂದು ಯಶಸ್ಸು ಸಿಗುತ್ತೆ. ಆಮ್ಲಜನಕವು ಹೆಚ್ಚಿನ ಪ್ರಮಾಣದಲ್ಲಿ ದೇಹವು ತೆಗೆದುಕೊಂಡಾಗ ಮನುಷ್ಯನ ಜೀವನದಲ್ಲಿ ಒಂದು ಒಳ್ಳೆಯ ಭಾವ, ಭಕ್ತಿ ಮತ್ತು ಶ್ರದ್ಧೆ ಮೂಡುತ್ತೆ. ಅದರಿಂದ ಕೂಡ ನೆಮ್ಮದಿ, ಶಾಂತಿ ಕೂಡ ನೆಲೆಸುತ್ತೆ. ಹೀಗಾಗಿ ಗೊಂದಲವುಳ್ಳ ಮನಸ್ಸಿನಿಂದ ನಾವು ಹೊರಗಡೆ ಬರೋಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕಾಗಿ ಜ್ಯೋತಿಷಿಗಳು ಹೇಳೋದೇನಪ್ಪ ಅಂತಂದರೆ, ಯಾವಾಗ ನಮಗೆ ಶಾಂತಿ ನೆಮ್ಮದಿ ಕಳೆದುಕೊಂಡು ಗೊಂದಲದಲ್ಲಿ ಕಷ್ಟದಲ್ಲಿ ಸಿಕ್ಕಿಕೊಂಡಾಗ ದೇವಸ್ಥಾನಕ್ಕೆ ತೆರಳಿ ದೇವರ ಪೂಜೆಯನ್ನು ಮಾಡಿ, ಜೊತೆ ಜೊತೆಗೆ ಅಲ್ಲಿರುವ ಅರಳಿ ಮರ, ಅಶ್ವತ್ಥ ಮರ, ಆಲದ ಮರ ಅಥವಾ ಔದುಂಬರದ ಮರವನ್ನು ಪೂಜಿಸು ಎಂದು ಹೇಳುತ್ತಾರೆ. ಇಲ್ಲಿ ಈ ಮರಗಳು ನಮಗೆ ದೇವತಾ ರೂಪದಲ್ಲಿಯೇ ಸಹಾಯವನ್ನು ಮಾಡುತ್ತವೆ. ಹಾಗಲ್ಲದೆ ನಮ್ಮ ಸಂಕಲ್ಪವನ್ನು ಕೂಡ ಈಡೇರಿಸ್ತವೆ.
ಶ್ರದ್ಧೆ, ಭಕ್ತಿ, ಭಾವ ರೂಪದಿಂದ ನಾವು ಈ ಮರಗಳಿಗೆ ಪೂಜೆಯನ್ನು ಸಲ್ಲಿಸಿದಾಗ ನಾವು ಅಂದುಕೊಂಡಂತಹ ಸಂಕಲ್ಪ ಈಡೇರಲು ಸಂಶಯವಿಲ್ಲ. ಯಾವೊಂದು ಸ್ಥಳದಲ್ಲಿ ಹೆಚ್ಚು ಪ್ರಮಾಣದಲ್ಲಿ ಸಕಾರಾತ್ಮಕ ಶಕ್ತಿ ಕೂಡಿರುತ್ತದೆಯೋ ಅಂತಹ ಸ್ಥಳದಲ್ಲಿ ಹೋಗಿ ನಾವು ಪೂಜೆಯನ್ನು ಸಲ್ಲಿಸಿದಾಗ ನಕಾರಾತ್ಮಕ ಶಕ್ತಿ ನಮ್ಮ ಹತ್ತಿರ ಕೂಡ ಸುಳಿಯೋದಿಲ್ಲ. ಅದಲ್ಲದೆ ನಾವು ಅಂದುಕೊಂಡಂತಹ ಪೂಜೆ ಕೈಂಕರ್ಯಗಳು ಒಂದು ಒಳ್ಳೆಯ ರೀತಿಯಲ್ಲಿ ಪೂರ್ಣಗೊಂಡಾಗ ನಮ್ಮ ಇಚ್ಛಾಶಕ್ತಿಯು ಕೂಡ ಹೆಚ್ಚಾಗುತ್ತೆ. ಅದೇ ರೀತಿಯಾಗಿ ನಮ್ಮ ಮನಸ್ಸಿಗೆ ನೆಮ್ಮದಿ, ಶಾಂತಿ ದೊರಕುತ್ತೆ. ಅದಲ್ಲದೆ ನಾವು ಮನಸ್ಸಿನಲ್ಲಿ ಅಂದುಕೊಂಡಿರುವಂತಹ ಇಚ್ಛೆಗಳು ಈಡೇರ್ತವೆ. ಕಾರಣ, ಒಂದು ಸಕಾರಾತ್ಮಕ ಶಕ್ತಿ ನಮ್ಮಲ್ಲಿ ಪ್ರವೇಶ ಆಗಲು ಆಲ, ಔದುಂಬರ, ಅರಳಿ ಮತ್ತು ashwat vruksha ವನ್ನು ಪೂಜೆ ಮಾಡ್ತೀವಿ. ಈ ಎಲ್ಲ ಮರಗಳು ಹೆಚ್ಚಾಗಿ ಆಮ್ಲಜನಕವನ್ನು ಸೂಸುವಂತಹ ಮರಗಳಾಗಿವೆ ಮತ್ತು ದಿನದ 24 ಗಂಟೆಯೂ ಕೂಡ ಇವು ಹೆಚ್ಚಾಗಿ ಆಮ್ಲಜನಕವನ್ನು ಕೊಡುತ್ತವೆ. ಇಂಗಾಲದ ಪ್ರಮಾಣ ಕಡಿಮೆ ಇರೋದರಿಂದ ನಮಗೆ ಆಮ್ಲಜನಕ ಹೆಚ್ಚಿನ ಪ್ರಮಾಣದಲ್ಲಿ ದೊರಕೋದ್ರಿಂದ ಈ ಒಂದು ಮರಗಳಿಗೆ ಪೂಜೆಯನ್ನು ಸಲ್ಲಿಸಿದಾಗ ಅಲ್ಲಿಯ ವಾತಾವರಣ, ಅಲ್ಲಿಯ ಪರಿಸರ ನಮ್ಮ ದೇಹಕ್ಕೆ ಹಿತಮಿತವನ್ನು ಉಂಟು ಮಾಡುತ್ತೆ. ಮನಸ್ಸಿಗೆ ನೆಮ್ಮದಿ ಉಂಟಾದಾಗ ಶಕ್ತಿಗಳು, ಪ್ರಭಾವಗಳು ಹೆಚ್ಚಾಗಿ ಪ್ರೇರೇಪಿಸ್ತವೆ. ಅಂತಹ ಸಮಯದಲ್ಲಿ ನಾವು ದೇವರ ಪೂಜೆಯನ್ನು ಕೈಗೊಂಡಾಗ ಆ ಪೂಜೆಯು ಸಫಲವಾಗಿ ಸಾಕಾರ ರೂಪದಿಂದ ಹೆಚ್ಚಿನ ಒಂದು ನಮಗೆ ಸಕಾರಾತ್ಮಕ ರೂಪವನ್ನು ತಂದುಕೊಡ್ತವೆ. ಭಕ್ತಿ ಭಾವದಿಂದ ಕೂಡಿದಂಥ ಮನಸ್ಸು, ಒಳ್ಳೆಯ ಪರಿಸರ, ಒಳ್ಳೆಯ ವಾತಾವರಣ ನಮಗೆ ಹೆಚ್ಚಿನ ಒಂದು ಕಾರ್ಯವನ್ನು ಯಶಸ್ವಿಗೊಳಿಸಲು ಸಾಧ್ಯ ಆಗುತ್ತೆ. ಆದ ಕಾರಣ ಇಚ್ಛಾಶಕ್ತಿಯನ್ನು ಹೆಚ್ಚಿಸಿಕೊಳ್ಳಲು ಮತ್ತು ಒಳ್ಳೆಯ ರೀತಿಯ ಯಶಸ್ಸನ್ನು ಕಾಣಲು ಈ ಮರಗಳನ್ನು ನಾವು ಪೂಜಿಸುವುದು ಅತ್ಯಗತ್ಯ. ಪ್ರಕೃತಿ ಮಾತೆಯು ತನ್ನ ಮಡಿಲಲ್ಲಿ ಇಂತಹ ಮರಗಳನ್ನು ನಮಗೆ ಕೊಟ್ಟು ಒಂದು ಒಳ್ಳೆಯ ಉದ್ದೇಶವನ್ನು ಪೂರೈಸಲು ನಮಗೆ ಸಹಾಯವನ್ನು ಮಾಡಿದ್ದಾಳೆ. ಈ ರೀತಿಯಾಗಿ ನಾವು ಪ್ರಕೃತಿ ಮಾತೆಗೆ ಋಣಿಯಾಗಿರಬೇಕು. ಹಾಗೆ ಪ್ರಕೃತಿಯನ್ನು ಕಾಪಾಡೋದು ನಮ್ಮೆಲ್ಲರ ಹೊಣೆ ಕೂಡ. ಈ ರೀತಿಯಾಗಿ ನಾವು ಮರಗಳನ್ನು ಪೂಜಿಸಿ ಒಂದು ಒಳ್ಳೆಯ ಉದ್ದೇಶದಿಂದ ನಮ್ಮ ಬಾಳನ್ನು ಬೆಳಗೋಣ. ಹಾಗೆ ನಮ್ಮ ಹೆಮ್ಮೆಯ ಪರಂಪರೆಯನ್ನು ಉಳಿಸೋಣ, ಹಾಗೆ ಬೆಳೆಸೋಣ. ಮತ್ತು ಇನ್ನಷ್ಟು ಉಪಯುಕ್ತ ಮಾಹಿತಿಯೊಂದಿಗೆ ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮ ಆರೋಗ್ಯನ ಕೂಡ ಕಾಪಾಡಿಕೊಳ್ಳಿ. ವಿಡಿಯೋ ವೀಕ್ಷಣೆ ಮಾಡೋದಕ್ಕೆ ಧನ್ಯವಾದಗಳು.